ಮಿಥುನ ರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರದ ಭವಿಷ್ಯ, ಸೆಪ್ಟೆಂಬರ್ 15ರಿಂದ 21ರವರೆಗೆ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಈ ವಾರ ಕೆಲಸದಲ್ಲಿ ಹೊಸ ಅವಕಾಶಗಳು ಸಿಗಬಹುದು. ಹಳೆಯ ಯೋಜನೆಗಳ ವೇಗ ಬರುತ್ತದೆ. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಹೆಚ್ಚುತ್ತದೆ. ವ್ಯವಹಾರದಲ್ಲಿ ಲಾಭದಾಯಕ ಒಪ್ಪಂದಗಳು ಎದುರಾಗುವ ಸಾಧ್ಯತೆ. ಹಣಕಾಸು: ಖರ್ಚು ಹೆಚ್ಚಾಗಬಹುದು, ಆದರೆ ಆರ್ಥಿಕ ಸ್ಥಿತಿ ಸಮತೋಲನವಾಗಿರುತ್ತದೆ. ಹೂಡಿಕೆಗಳಲ್ಲಿ ಎಚ್ಚರಿಕೆ ಅಗತ್ಯ. ಬಾಕಿ ಹಣ ವಸೂಲಿ ಆಗುವ ಸಾಧ್ಯತೆ. ಪ್ರೀತಿ ಕುಟುಂಬದಲ್ಲಿ ದಂಪತಿಗಳ ನಡುವೆ ಸೌಹಾರ್ದತೆ ಇರುತ್ತದೆ. ಪ್ರೇಮಿಗಳ ನಡುವೆ ಸ್ವಲ್ಪ ಅಸಮಾಜಿ ಮೂಡಬಹುದು, ಆದರೂ ಸಹ ಶೀಘ್ರ ಸರಿಯಾಗುತ್ತದೆ. ಕುಟುಂಬದಲ್ಲಿ ಸಂತಸದ ವಿಷಯಗಳು ನಡೆಯಬಹುದು. ಆರೋಗ್ಯದಲ್ಲಿ ಮಾನಸಿಕ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ವ್ಯಾಯಾಮ, ಧ್ಯಾನ ಮಾಡುವುದು ಉತ್ತಮ. ಆಹಾರದಲ್ಲಿ ನಿಯಮ ಪಾಲನೆ ಅಗತ್ಯ. ಶುಭ ಸಲಹೆ: ಹೊಸ ಕೆಲಸ ಆರಂಭಿಸುವ ಮೊದಲು ಹಿರಿಯರ ಸಲಹೆ ಪಡೆಯಿರಿ. ಹಸಿರು ಬಣ್ಣದ ವಸ್ತ್ರ ಧರಿಸುವುದು ಶುಭ ತರುತ್ತದೆ. ಶುಭ ದಿನಗಳು: ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಫಲ ನೀಡುವವು. ಸೆಪ್ಟೆಂಬರ್ 15 ಸೋಮವಾರದಂದು ಕೆಲಸದಲ್ಲಿ ಉತ್ತಮ ಪ್ರಗತಿ, ಹೊಸ ಸಂಪರ್ಕಗಳು ಉಂಟಾಗಬಹುದು. ಕುಟುಂಬದಲ್ಲಿ ಆನಂದದ ವಿಷಯ, ಆರೋಗ್ಯದಲ್ಲಿ ಚೈತನ್ಯ. ಸೆಪ್ಟೆಂಬರ್ 16 ಮಂಗಳವಾರ ಆರ್ಥಿಕ ಲಾಭದ ಅವಕಾಶ, ಹಿರಿಯರಿಂದ ಸಹಾಯ ದೊರೆಯಬಹುದು. ಪ್ರೇಮ ಸಂಬಂಧದಲ್ಲಿ ಸಂತೋಷದ ಕ್ಷಣ. ಸೆಪ್ಟೆಂಬರ್ 17 ಬುಧವಾರ ಕೆಲಸದಲ್ಲಿ ತಾಳ್ಮೆ ಅಗತ್ಯ. ವಾದ ವಿವಾದ ತಪ್ಪು ಉತ್ತಮ. ಹಣ ವ್ಯಯದಲ್ಲಿ ಜಾಗ್ರತೆ ವಹಿಸಿ. ಸೆಪ್ಟೆಂಬರ್ 18 ಗುರುವಾರ ಶಿಕ್ಷಣ ಅಧ್ಯಯನಕ್ಕೆ ಉತ್ತಮ ದಿನ. ಧಾರ್ಮಿಕ ಕೆಲಸಗಳಲ್ಲಿ ಭಾಗವಹಿಸುವ ಅವಕಾಶ, ಮಾನಸಿಕ ಶಾಂತಿ ಹೆಚ್ಚುವುದು. ಸೆಪ್ಟೆಂಬರ್ 19 ಶುಕ್ರವಾರ ವ್ಯಾಪಾರ ಉದ್ಯೋಗದಲ್ಲಿ ಲಾಭದ ಸೂಚನೆ, ಸ್ನೇಹಿತರಿಂದ ಸಹಾಯ, ದಂಪತಿಗಳಿಗೆ ಸಂತೋಷದ ದಿನ. ಸೆಪ್ಟೆಂಬರ್ 20 ಶನಿವಾರ ಮನೆಯಲ್ಲಿ ಅತಿಥಿಗಳ ಆಗಮನ, ಕುಟುಂಬದಲ್ಲಿ ಶುಭ ಕಾರ್ಯಗಳ ಚರ್ಚೆ, ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಸೆಪ್ಟೆಂಬರ್ 21 ಭಾನುವಾರ ಪ್ರವಾಸ ಅಥವಾ ಹೊರಗಡೆ ಹೋಗುವ ಅವಕಾಶ, ಹಣದ ವ್ಯವಹಾರಗಳಲ್ಲಿ ಎಚ್ಚರಿಕೆ ವಹಿಸಿ. ಸಂಜೆಯ ವೇಳೆಗೆ ಸಂತೋಷದ ದಿನ. ಒಟ್ಟಾರೆ ಈ ವಾರ ಪ್ರಗತಿ, ಸಂತೋಷ, ಆರ್ಥಿಕ ಲಾಭಗಳ ಜೊತೆಗೆ ಸ್ವಲ್ಪ ಖರ್ಚು ಅಥವಾ ಒತ್ತಡ ಕಾಣಿಸಬಹುದು. ತಾಳ್ಮೆ, ಶಾಂತಿ ಮತ್ತು ಸರಿಯಾದ ನಿರ್ಧಾರಗಳಿಂದ ಕೆಲವು ಅನುಕೂಲವಾಗುತ್ತವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.